ಹಾಯ್ ಸ್ನೇಹಿತರೆ, welcome back to Charan spiritual videos. ನಾನಿವತ್ತು ತಿಳಿಸ್ಕೊಡ್ತಾ ಒಂದು ಮಂತ್ರ ಅಯ್ಯಪ್ಪ ಸ್ವಾಮಿ ಅಥವಾ ಮಣಿಕಂಠ ಎಂದೇ ಪ್ರಸಿದ್ಧನಾಗಿರುವಂತಹ ಪ್ರಮುಖ ದೇವರ ಈ ಒಂದು ಮಂತ್ರವನ್ನು ಪಠಿಸಿದರೆ ಯಾವೆಲ್ಲ ಸಂಕಷ್ಟಗಳು ದೂರವಾಗುತ್ತವೆ, ಯಾವೆಲ್ಲ ಕಷ್ಟಗಳು ನಿಮ್ಮ ಜೀವನದಿಂದ ದೂರ ಹೋಗಿ ಸುಖದ ಕ್ಷಣ ಅಂದರೆ ಸಂತೋಷದ ಕ್ಷಣಗಳು ಮರಳಿ ಬರುತ್ತವೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಬನ್ನಿ ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಅಯ್ಯಪ್ಪ ಸ್ವಾಮಿಯು ಹಿಂದೂ ಧರ್ಮದ ಪ್ರಮುಖ ದೇವರುಗಳಲ್ಲಿ ಒಬ್ಬರು. ಈತನನ್ನು ಪೂಜಿಸುವುದರಿಂದ ಭಕ್ತರ ಸಕಲ ಸಂಕಷ್ಟಗಳು ದೂರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಅಯ್ಯಪ್ಪ ಸ್ವಾಮಿಯ ಯಾವುದೇ ಮಂತ್ರಗಳನ್ನು ಅಥವಾ ಅಯ್ಯಪ್ಪನನ್ನು ಪೂಜಿಸುವುದರಿಂದ, ಅವನ ಭಜನೆ ಭಕ್ತಿ ಗೀತೆಗಳನ್ನು ಹಾಡುವುದರಿಂದ ಅಥವಾ ಅವರನ್ನು ಆರಾಧಿಸುವುದರಿಂದ ಎಷ್ಟೆಲ್ಲ ಪ್ರಯೋಜನಗಳು ಇವೆ ಗೊತ್ತಾ ಸ್ನೇಹಿತರೆ? ಈ ಒಂದು ದೇವರನ್ನು ಅಥವಾ ಅಯ್ಯಪ್ಪ ಸ್ವಾಮಿಯನ್ನು ಪೂಜಿಸುವುದರಿಂದ ಮನುಷ್ಯನು ತನ್ನಲ್ಲಿರುವ ಎಲ್ಲ ಸಂಕಷ್ಟದ ದಿನಗಳನ್ನು ದೂರ ಮಾಡಿಕೊಂಡು ಎಂದು ಅಯ್ಯಪ್ಪ ಸ್ವಾಮಿಯನ್ನು ಪೂಜಿಸುತ್ತಾನೆಯೋ ಅಂದಿನಿಂದ ಅವನಿಗೆ ಒಳ್ಳೆಯ ಜೀವನವು ಪ್ರಾಪ್ತವಾಗುತ್ತದೆ ಎಂಬುದು ಈ ಒಂದು ವಿಡಿಯೋದ ಪ್ರಮುಖ ಉದ್ದೇಶವಾಗಿದೆ. ಅಯ್ಯಪ್ಪ ಸ್ವಾಮಿಯ ಯಾವ ಮಂತ್ರವನ್ನು ಪಠಿಸುವುದರಿಂದ ಯಾವೆಲ್ಲ ಪ್ರಯೋಜನಗಳಿವೆ ಹಾಗೂ ಯಾವ ಮಂತ್ರವನ್ನು ಹೇಗೆ ಅಥವಾ ಯಾವ ರೀತಿಯ ನಿಯಮಗಳನ್ನು ಪಾಲಿಸಿ ಪಠಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಅಯ್ಯಪ್ಪ ಸ್ವಾಮಿಯು ಹಿಂದೂ ಧರ್ಮದಲ್ಲಿ ಆರಾಧಿಸಲ್ಪಡುವ ದೇವರಲ್ಲಿ ಒಬ್ಬರು. ಈತನನ್ನು ಹಿಂದೂ ಧರ್ಮದ ಅತ್ಯಂತ ಶಕ್ತಿಶಾಲಿ ದೇವರುಗಳಲ್ಲಿ ಒಬ್ಬರೆಂದು ಕರೆಯಲಾಗುತ್ತದೆ. ಅಯ್ಯಪ್ಪ ಸ್ವಾಮಿಯು ಶಿವ ಮತ್ತು ವಿಷ್ಣುವಿನ ಗುಣಗಳನ್ನು ಹೊಂದಿದ್ದವನಾಗಿದ್ದಾರೆ. ಅಂದರೆ ಅಯ್ಯಪ್ಪ ಸ್ವಾಮಿಯು ವಿಷ್ಣು ಹಾಗೂ ಶಿವನ ಎರಡು ಅಂಶ ಅಂಶಗಳಿಂದ ಹುಟ್ಟಿದ್ದವನಾಗಿದ್ದಾರೆ. ಹಾಗಾದರೆ ಏಕೆಂದರೆ ವಿಷ್ಣು ಮೋಹಿನಿಯ ಅವತಾರದಲ್ಲಿ ಶಿವನೊಂದಿಗೆ ಮಿಲನಗೊಂಡಾಗ ಜನಿಸಿದ ಮಗುವೇ ಈ ಅಯ್ಯಪ್ಪ. ಡಿಸೆಂಬರ್ ಜನವರಿ ಬಂತೆಂದರೆ ನೀವು ದೇಶದ ಮೂಲೆ ಮೂಲೆಯಲ್ಲಿಯೂ ಅಯ್ಯಪ್ಪನ ಸ್ವಾಮಿಯ ವ್ರತಧಾರಿಗಳನ್ನು ನೋಡಬಹುದು. ಯಾರು ಎಷ್ಟು ಕಟ್ಟುನಿಟ್ಟಾಗಿ ಶ್ರದ್ಧಾಭಕ್ತಿಯಿಂದ ಅಯ್ಯಪ್ಪನ ವ್ರತದ ನಿಯಮಗಳನ್ನು ಪಾಲಿಸಿ ನಲವತ್ತೆಂಟು ದಿನ ವ್ರತವನ್ನು ಮಾಡಿ ತದನಂತರ ಅಯ್ಯಪ್ಪನನ್ನು ದರ್ಶನ ಮಾಡಲು ಶಬರಿಮಲೆಗೆ ಹೋಗುತ್ತಾರೆಯೋ ಅವರ ಸಂಕಷ್ಟಗಳು ಪ್ರತಿಯೊಂದು ಕೂಡ ಪ್ರತಿಯೊಂದು ಸಂಕಷ್ಟಗಳು ಕೂಡ ಆ ಭಕ್ತರಿಂದ ದೂರವಾಗಿ ಮುಂದೆ ಒಳ್ಳೆಯ ದಿನಗಳನ್ನು ಕಾಣುತ್ತಾರೆ. ಅಯ್ಯಪ್ಪ ಸ್ವಾಮಿಯ ಮಾಲೆ ಹಾಕುವುದರಿಂದ ಮಾತ್ರವಲ್ಲ, ಈ ಮಂತ್ರಗಳ ಸಹಾಯದಿಂದಲೂ ಕೂಡ ಆತನನ್ನು ಒಲಿಸಿಕೊಳ್ಳಬಹುದು.
ಅಯ್ಯಪ್ಪನ ವ್ರತವನ್ನೇ ಮಾಡಬೇಕು ಅಥವಾ ಅವನ ಒಂದು ನಲವತ್ತೆಂಟು ದಿನಗಳ ಕಾಲ ವ್ರತ ಇದ್ದು ಅವರನ್ನು ಶಬರಿಮಲೆಗೆ ನೋಡಿ ದರ್ಶನ ಪಡೆಯುವುದರಿಂದ ಈ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತದೆ ಎನ್ನುವರು, ಅಥವಾ ಶಬರಿಮಲೆಗೆ ಹೋಗಲು ಸಾಧ್ಯವಾಗದೇ ಇದ್ದವರು ಈ ಒಂದು ಮಂತ್ರಗಳನ್ನು ಪಠಿಸುವುದರಿಂದ ಅವರ ಎಲ್ಲ ಕಷ್ಟಗಳು ತೀರುತ್ತವೆ ಎನ್ನುವುದು ಈ ಮಂತ್ರದ ಒಂದು ಅರ್ಥವಾಗಿದೆ. ನಿಮ್ಮ ಜೀವನದಿಂದ ಕಷ್ಟಕರವಾದ ಹಾಗೂ ಅಪಾಯಕಾರಿ ಸಮಸ್ಯೆಗಳನ್ನು ತೊಡೆದು ಹಾಕಲು, ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಲು ಅಯ್ಯಪ್ಪ ಸ್ವಾಮಿಗೆ ಸಮರ್ಪಿತವಾದಂತಹ ಈ ಪರಿಣಾಮಕಾರಿ ಮಂತ್ರವನ್ನು ಪಠಿಸಬೇಕು. ಮಂತ್ರಕ್ಕೆ ಎಷ್ಟೆಲ್ಲ ಒಂದು ಶಕ್ತಿ ಇದೆ ಎನ್ನುವುದನ್ನು ನೀವಿಲ್ಲಿ ನೋಡಬಹುದು ಸ್ನೇಹಿತರೆ. ಯಾವುದು ಆ ಅಯ್ಯಪ್ಪ ಸ್ವಾಮಿಯ ಮಂತ್ರ? ಯಾವ ಮಂತ್ರವನ್ನು ಪಠಿಸಿದರೆ ಅಯ್ಯಪ್ಪನನ್ನು ದರ್ಶನ ಮಾಡದೆಯೇ ಆತನ ಆಶೀರ್ವಾದ ದೊರೆಯುತ್ತದೆ ಎಂದು ನಿಮಗೆ ಈಗಾಗಲೇ ಕುತೂಹಲ ಮೂಡಿರಬಹುದು. ಆ ಮಂತ್ರ ಯಾವುದೆಂದರೆ ಓಂ ಘ್ರೂಂ ನಮಃ ಪರಾಯ ಗೋಪ್ತೇ ನಮಃ. ಓಂ ಘ್ರೂಂ ನಮಃ ಪರಾಯ ಗೋಪ್ತ್ರೇ ನಮಃ. ಅಯ್ಯಪ್ಪ ಸ್ವಾಮಿಯ ಈ ಮಂತ್ರವನ್ನು ಪಠಿಸುವುದು ಹೇಗೆ? ಈ ಮಂತ್ರವನ್ನು ಅಯ್ಯಪ್ಪ ಸ್ವಾಮಿಯ ಮೂಲ ಮಂತ್ರವೆಂದು ಕರೆಯಲಾಗುತ್ತದೆ. ಅಯ್ಯಪ್ಪ ಸ್ವಾಮಿಯು ಭಯಾನಕ ಹುಲಿಯನ್ನೇರಿ ಬರುವಾಗ ಈ ಮಂತ್ರವನ್ನು ಪಠಿಸಲಾಯಿತು ಎನ್ನುವ ನಂಬಿಕೆ ಇದೆ. ಈ ಮಂತ್ರವನ್ನು ಪ್ರತಿದಿನ ಜಪಮಾಲೆಯನ್ನು ಹಿಡಿದು ನೂರ ಎಂಟು ಬಾರಿ ಪಠಿಸಬೇಕು ಅಥವಾ ಇಷ್ಟೇ ಜಪಮಾಲೆಯಷ್ಟು ಮಂತ್ರವನ್ನು ಮಾತ್ರ ಜಪಿಸುತ್ತೇನೆ ಎನ್ನುವ ಪ್ರತಿಜ್ಞೆಯೊಂದಿಗೆ ನೂರ ಎಂಟಕ್ಕೂ ಅಧಿಕ ಬಾರಿ ಅಥವಾ ಕಡಿಮೆ ಬಾರಿ ಈ ಮಂತ್ರವನ್ನು ಪಠಿಸಬಹುದು. ಆದರೆ ಕನಿಷ್ಠ ಐದು ನಿಮಿಷಗಳ ಕಾಲವನ್ನಾದರೂ ನೀವು ಅಯ್ಯಪ್ಪ ಸ್ವಾಮಿಯ ಮಂತ್ರವನ್ನು ಪಠಿಸಬೇಕು. ಅಂದರೆ ನೂರ ಎಂಟು ಬಾರಿ ಪಠಿಸಬೇಕು ಎನ್ನುವುದು ಪ್ರತೀತಿ. ನಿಮ್ಮಲ್ಲಿ ಸಾಧ್ಯವಾದರೆ ನೂರ ಎಂಟು ಬಾರಿ ಅಥವಾ ಅದಕ್ಕೂ ಹೆಚ್ಚು ಹೆಚ್ಚು ಬಾರಿ ನೀವು ಈ ಮಂತ್ರವನ್ನು ಪಠಿಸಬಹುದು. ಸಾಧ್ಯವಾಗದೇ ಇದ್ದರೆ ದಿನದಲ್ಲಿ ಒಂದು ಐದು ನಿಮಿಷಗಳ ಕಾಲ, ಬೆಳಗ್ಗೆ ಅಥವಾ ಸಂಜೆ ಯಾವುದಾದರೂ ಸಮಯದಲ್ಲಿ ಐದು ನಿಮಿಷಗಳ ಕಾಲ ಎಷ್ಟು ಬಾರಿ ಆಗುತ್ತದೆಯೋ ಅಷ್ಟು ಬಾರಿ ಈ ಅಯ್ಯಪ್ಪ ಸ್ವಾಮಿಯ ಮಂತ್ರವನ್ನು ಪಠಿಸಬೇಕು. ನೆನಪಿರಲಿ, ಯಾವುದೇ ರೀತಿಯ ಮಾಂಸಾಹಾರ ಸೇವನೆ ಮಾಡಬಾರದು. ಅಯ್ಯಪ್ಪ ಸ್ವಾಮಿಗೆ ನಯ ನಿಷ್ಠೆಯಿಂದ ಯಾರು ಆತನನ್ನು ಪೂಜಿಸುತ್ತಾರೆಯೋ ಅವರಿ ಅವರಿಗೆ ಖಂಡಿತವಾಗಿಯೂ ಅಯ್ಯಪ್ಪ ಸ್ವಾಮಿ ಒಲಿಯುತ್ತಾರೆ. ಅಯ್ಯಪ್ಪ ಸ್ವಾಮಿಯ ಈ ಮಂತ್ರವನ್ನು ಪಠಿಸುವುದರ ಪ್ರಯೋಜನಗಳೇನು? ರಹಸ್ಯ ಶತ್ರುಗಳಿಂದ, ಸಾಂಕ್ರಾಮಿಕ ರೋಗಗಳಿಂದ, ಮಾಟ ಮಂತ್ರಗಳಿಂದ ಮತ್ತು ದೆವ್ವಗಳಿಂದ, ಆತ್ಮಗಳು ಮತ್ತು ರಾಕ್ಷಸರಿಂದ, ಗೃಹ ಜೀವನ ಮತ್ತು ಸಂಗಾತಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳಿಂದ ಅಥವಾ ವ್ಯವಹಾರ ಉದ್ಯೋಗದಲ್ಲಿನ ಸಮಸ್ಯೆಗಳಿಂದ ಹಿಡಿದು ಎಲ್ಲ ರೀತಿಯ ಸಮಸ್ಯೆಗಳನ್ನು ನಿವಾರಿಸುವಂತಹ ಅತ್ಯಂತ ಪ್ರಯೋಜನಕಾರಿ ಮಂತ್ರ ಇದಾಗಿದೆ. ನಿಮಗೆ ಇರುವಂತಹ ಯಾವುದೇ ರೀತಿಯ ಸಮಸ್ಯೆಗಳು, ಶತ್ರುಗಳಿಂದ ಆಗಿರಬಹುದು, ರೋಗಗಳಿಂದ, ಅಥವಾ ನಿಮ್ಮ ಗಂಡ ಹೆಂಡತಿ ಸಮಸ್ಯೆಗಳಿಂದ, ಅಥವಾ ಈಗ ವ್ಯವಹಾರದಲ್ಲಿರುವ ಸಮಸ್ಯೆಗಳಿಂದ, ಯಾವುದೇ ರೀತಿಯ ಸಮಸ್ಯೆಗಳಿಂದಲೂ ಕೂಡ ಈ ಮಂತ್ರವನ್ನು ಪಠಿಸುವುದರಿಂದ ಆ ಸಮಸ್ಯೆಗಳನ್ನು ಬಿಟ್ಟು ನೀವು ಹೊರಬರುವುದು. ವಿಶ್ವಾಸಾರ್ಹ ಮೂಲಗಳ ಪ್ರಕಾರ ಈ ಮೂಲ ಮಂತ್ರವು ಖಿನ್ನತೆ, ಭಯ ಮತ್ತು ಮನಸ್ಸಿಗೆ ಸಂಬಂಧಿಸಿದ ಇತರ ಕಾಯಿಲೆಗಳನ್ನು ತೆಗೆದುಹಾಕಲು ಅತ್ಯಂತ ಶಕ್ತಿಶಾಲಿ ಮಂತ್ರವಾಗಿದೆ. ನಿಮ್ಮ ಮನಸ್ಸಿನಲ್ಲಿ ಮಾನಸಿಕವಾಗಿರಬಹುದು ಅಥವಾ ದೈಹಿಕವಾಗಿರಬಹುದು, ಯಾವುದೇ ರೀತಿಯ ಕಾಯಿಲೆಗಳಿಂದ ಈ ಮಂತ್ರವನ್ನು ಪಠಿಸುವುದರಿಂದ ಆ ಕಾಯಿಲೆಗಳಿಂದ ಗುಣಮುಖರಾಗಿ ನೀವು ಆಚೆ ಬರಬಹುದು. ಭಗವಾನ್ ಅಯ್ಯಪ್ಪನು ಸದ್ಗುಣದ ವ್ಯಕ್ತಿದ ವ್ಯಕ್ತಿತ್ವದವನಾಗಿದ್ದನು ಮತ್ತು ಧರ್ಮ ಅಥವಾ ಮಾದರಿ ಜೀವನದ ವಿಧಾನವನ್ನು ಎತ್ತಿ ಹಿಡಿಯುವವನಾಗಿದ್ದನು. ಆದ್ದರಿಂದ ಈ ಪ್ರಸಿದ್ಧ ಮಂತ್ರವನ್ನು ನಂಬಿಕೆ ಮತ್ತು ಸಮರ್ಪಣೆ ಮತ್ತು ಬಲವಾದ ಇಚ್ಛಾಶಕ್ತಿಯಿಂದ ಜಪಿಸಿದರೆ ಅದು ಅಪಾರ ಶಕ್ತಿಯನ್ನು ಉತ್ಪಾದಿಸುತ್ತದೆ ಎನ್ನುವುದು ಈ ಒಂದು ಮಂತ್ರದ ಅರ್ಥವಾಗಿದೆ. ಸ್ನೇಹಿತರೆ, ಯಾರು ನಿಯ ನಿಷ್ಠೆಯಿಂದ ಅಯ್ಯಪ್ಪನನ್ನು ಪೂಜಿಸಿ ದಿನಕ್ಕೆ ಐದು ಬಾರಿ ಅಂದರೆ ಐದು ನಿಮಿಷಗಳ ಕಾಲ ಈ ಒಂದು ಮಂತ್ರವನ್ನು ಎಷ್ಟು ಸಾಧ್ಯವಾಗುತ್ತದೆಯೋ ಅಷ್ಟು ಬಾರಿ ಜಪಿಸಿದರೆ ಭಗವಾನ್ ಅಯ್ಯಪ್ಪನು ನಿಮ್ಮ ಎಲ್ಲ ರೀತಿಯ ಕಷ್ಟಗಳಿಂದ ದೂರ ಮಾಡಿ ಅವನು ನಿಮ್ಮನ್ನು ಒಳ್ಳೆಯ ಅಂದರೆ ಸುಖ ಜೀವನದತ್ತ ನಿಮ್ಮ ಜೀವನವನ್ನು ಸಾಗಿಸುತ್ತಾನೆ. ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಸಿಕೊಟ್ಟಿರುವಂತಹ ಈ ಮಂತ್ರದಿಂದ ಎಷ್ಟೆಲ್ಲ ಪ್ರಯೋಜನಗಳಿವೆ. ಈ ಮಂತ್ರ ಕೇವಲ ಒಂದು ಸಾಲಿನದ್ದಾಗಿರಬಹುದು, ಆದರೆ ಈ ಮಂತ್ರಕ್ಕಿರುವಂತಹ ಶಕ್ತಿ ಎಷ್ಟು ಅಪಾರವಾಗಿದೆ ಎಂಬುದನ್ನು ನೀವಿಲ್ಲಿ ಕಾಣಬಹುದು. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಸ್ವಾಮಿಯೇ ಶರಣಮಯ್ಯಪ್ಪ ಎಂದು ಕಾಮೆಂಟ್ ಮಾಡಿ. ಧನ್ಯವಾದಗಳು.